ನೋಡುವ ನನ್ನ ಮದುವೆ ಆಗಿ ಐವತ್ತೈದು ವರ್ಷ ಆಯ್ತು ಇದ್ರಿಗೂ ಭಗವಂತ ನನಗೆ ಕೊಡಬಾರ್ದು ಕೊಟ್ಟಿದ್ದಾರೆ ಅದೇ ತರ ಜನಗಳಿಗೆ ಎಷ್ಟೋ ಪ್ರೀತಿಯನ್ನು ನಾನು ಕೊಟ್ಟೆ ನಾವು ಸುಖ ಕೊಟ್ಟಾಗ ಮೈ ಬಾರದು ಕೊಟ್ಟಾಗ ದೇವರ ತೆಗಿಬಾರ್ದು ಆದ್ರಿಂದ ಇದು ಮನುಷ್ಯರಿಗೆ ರೋಗ ಬರ್ದೆ ಬಾರತ್ ರೋಗ ಬರ್ತದೆ ಈ ತರ ಕಾಯಿಗಳ ಎಷ್ಟೋ ಬದಿದೆ ಅವಾಗ ಸ್ಥಳೀಯ ಶಕ್ತಿ ಇತ್ತು ಅವಾಗ ಎಂತ ಇದೆ ಮಗು ಒಂದೇ ಸಮಯ ಇಟ್ಟಿದ ಯಾಕಂದ್ರೆ ಬೇರೆಯವ್ರ ಕಡೆನೂ ಗಮನ ಅದೇ ತರ ಹೆಸರು राजकुमार बीस रूजा आगे वीचर <laughs> आगे आग्रमा